ಸ್ನೇಹಿತರೆ, Shobha Smart Vlog ಚಾನಲ್ಗೆ ಸ್ವಾಗತ. ಈ ದಿನ ನಾನು ಇತಿಕಿದ ಅವರೆಕಾಳಿನ ಸಾಗು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಒಂದು ಬೌಲಷ್ಟು ಒಣಗಿದ ಅವರೆಕಾಳು ತೊಗೊಂಡಿದ್ದೀನಿ. ಒಂದು ಅದಕ್ಕೆ ಅರ್ಧ ಬೌಲಿನಷ್ಟು ತೆಂಗಿನ ತುರಿ, ಒಂದು ಟೀ ಸ್ಪೂನಷ್ಟು ಜೀರಿಗೆ, ಅರ್ಧ ಟೀ ಸ್ಪೂನಷ್ಟು ಕೊತ್ತಂಬರಿ ಬೀಜ, ಒಂದು ಇಂಚು ಚಕ್ಕೆ, ಒಂದು ನಾಲ್ಕು ಲವಂಗ, ಅರ್ಧ ಕೊತ್ತಂಬರಿ ಸೊಪ್ಪಿನ ಕಟ್ಟು, ಒಂದು ಇಂಚು ಸ್ವಲ್ಪ ಪೀಸು ಟೊಮೆಟೊ, ಒಂದು ಸ್ವಲ್ಪ ಶುಂಠಿ, ಒಂದೆರಡು ಹಸಿಮೆಣಸು, ಬೆಳ್ಳುಳ್ಳಿ, ಈರುಳ್ಳಿ, ಒಗ್ಗರಣೆಗೆ ಎಣ್ಣೆ ಹಾಗೂ ಇದು ಸಾಸಿವೆ ಮತ್ತು ಕರಿಬೇವು. ಇಷ್ಟು ಬೇಕಾಗಿರೋಂಥ ಸಾಮಗ್ರಿ. ಇದು ಮಾಡೋಕ್ಕೂ ಮೊದಲು ಈ ಅವರೆಕಾಳನ್ನು ನೀರಿನ ಚೆನ್ನಾಗಿ ತೊಳೆದು ಆ ನೀರಿನ ನೀರಿನಲ್ಲಿ ನೆನೆಸಿ ಒಂದು ರಾತ್ರಿ ಬಿಡಬೇಕು. ಬಿಟ್ಟ ನಂತರ ಮಾರನೇ ದಿನ ಇದನ್ನು ಚಿಲುಕಿಸ್ಕೊಳ್ಬೇಕು. ಚಿಲಿಸ್ಕೊಂಡ್ಮೇಲೆ ಮಾಡೋ ಈ ಅವರೆಕಾಳನ್ನು ನಾವು ಈ ತೆಂಗಿನ ತುರಿ, ಜೀರಿಗೆ ಒಂದು ಟೀ ಸ್ಪೂನಷ್ಟು, ಅರ್ಧ ಟೀ ಸ್ಪೂನಷ್ಟು ಕೊತ್ತಂಬರಿ ಬೀಜ, ಲವಂಗ, ಚಕ್ಕೆ, ಟೊಮೆಟೊ ತುಂಡು, ಕೊತ್ತಂಬರಿ ಸೊಪ್ಪು, ಚೂರು ಶುಂಠಿ, ಹಸಿಮೆಣಸು, ಇದು ರುಚಿಗೆ ತಕ್ಕಷ್ಟು ತೊಗೊಳ್ಬೋದು, ಬೆಳ್ಳುಳ್ಳಿ, ಈರುಳ್ಳಿ ಇಷ್ಟನ್ನು ಹಾಕಿ ನಾವು ಮಿಕ್ಸಿಲಿ ರುಬ್ಕೋಬೇಕು. ರುಬ್ಕೊಳ್ಬೇಕಾದ್ರೆ ಚಿಲುಕಿಸಿದಂತಹ ಅವರೆಕಾಳನ್ನು ಒಂದು ಸ್ಪೂನು ಹಾಕಿ ರುಬ್ಕೊಳ್ಬೇಕು. ಇದರಿಂದ ಸಾಗು ಸ್ವಲ್ಪ ಗಟ್ಟಿ ಬರುತ್ತೆ. ಇದಾದ ಮೇಲೆ ನಾವು ಸ್ಟವ್ ಹಚ್ಚಿ ಸ್ಟವ್ವಿನ ಮೇಲೆ ಒಂದು ಕುಕ್ಕರು ಇಡ್ಬೋದು, ಪಾತ್ರೆನೂ ಇಡ್ಬೋದು. ಇಟ್ಟು ಎಣ್ಣೆ ಹಾಕಿ ಸಾಸಿವೆ ಕರಿಬೇವಿನ ಒಗ್ಗರಣೆ ಕೊಟ್ಟು ಅದಕ್ಕೆ ಚಿಲುಕಿಸಿದಂತಹ ಅವರೆ ಬೇಳೆನ ಹಾಕಿ ಸ್ವಲ್ಪ ಬಾಡಿಸ್ಕೊಳ್ಬೇಕು. ಬಾಡಿಸಿದ ಮೇಲೆ ಅದಕ್ಕೆ ಒಂದು ಬೌಲಿಗೆ ಎರಡು ಬೌಲಷ್ಟು ನೀರು ಹಾಕಬೇಕು. ಒಂದು ಕುದಿ ಬಂದಮೇಲೆ ಮಿಕ್ಸಿ ಮಾಡಿಕೊಂಡಂತಹ ಈ ಎಲ್ಲ ಮಿಶ್ರಣವನ್ನು ಹಾಕಿ ಕೊನೆಯಲ್ಲಿ ಸ್ವಲ್ಪ ಉಪ್ಪು ಹಾಕಿ ನಾವು ಕುಕ್ಕರ್ ಮುಚ್ಚಳ ಮುಚ್ಚಿ ವಿಶಿಲ್ ಹಾಕಿ ಒಂದೇ ಒಂದು ವಿಶಿಲ್ ಬರೋ ಹಾಗೆ ನಾವು ಕೂಗಿಸ್ಕೊಂಡ್ರೆ, ಆಮೇಲೆ ಸ್ಟವ್ ಆಫ್ ಮಾಡಿದ್ರೆ ಈ ತರಹದ ಅವರೆ ಬೇಳೆಯ ಸಾಗು ರೆಡಿಯಾಗುತ್ತೆ. ನೀವು ಮನೇಲಿ ಒಂದ್ಸರಿ ಮಾಡ್ಕೊಳ್ಳಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಎನ್ಕರೇಜ್ ಮಾಡಿ. Thank you.